ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದಲ್ಲಿ ಈ ಟ್ರಾನ್ಸ್ಫರ್ ದಂಧೆ ಅಂತ ಅನ್ನೋದು ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ದೇವಾಲಯದ ಕಚೇರಿಯ ನೌಕರ ಬಂಧುಗಳನ್ನು ಉಪಯೋಗಿಸಿಕೊಳ್ಳದೆ ಶ್ರೀನಿವಾಸ ಮೂರ್ತಿಯವರು ಕೇಂದ್ರ ಕಚೇರಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಜೊತೆಗೆ ಹಾಕೊಂಡು ತಹಸೀಲ್ದಾರ್ ಕಚೇರಿನಲ್ಲಿ ಈ ಶ್ರೀನಿವಾಸ ಮೂರ್ತಿಯವರ ಮಾನಸಿಕತೆಗೆ ತಕ್ಕ ಹಾಗೆ ವ್ಯಕ್ತಿಗಳು ಯಾರಿದ್ದಾರೆ ಅವರಿಂದ ಟೈಪ್ ಮಾಡಿಸ್ಕೊಳ್ತಾರೆ. ದೇವಾಲಯದ ಯಾರು ಸ್ವಲ್ಪ ಪ್ರಾಮಾಣಿಕವಾಗಿ, ನಾನು ಯಾರನ್ನೂ ಜಸ್ಟಿಫಿಕೇಶನ್ ಮಾಡ್ಕೊಳ್ತಿಲ್ಲ, ಇರುವ ಇರುವ ನೌಕರರ ಪೈಕಿ ಸುಮಾರಾಗಿ ಕೆಲಸ ಮಾಡ್ತಾರೆ, ಭಯವಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ವ್ಯಕ್ತಿಗಳನ್ನ ಟ್ರಾನ್ಸ್ಫರ್ ಮಾಡಬೇಕು. ಅಂದ್ರೆ ಇವರೇನು ಶ್ರೀನಿವಾಸ ಮೂರ್ತಿಯವರು ಮತ್ತು ಆ ರಾಜಕೀಯ ದಲ್ಲಾಳಿ ಏನು ಭ್ರಷ್ಟಾಚಾರ ಮಾಡ್ತಾರೆ ಅದನ್ನ ಯಾರನ್ನು ಗಮನಿಸಬಾರದು, ಗಮನಿಸಿದರೂ ಶಾಂತವಾಗಿರಬೇಕು ಅಂತ ವ್ಯಕ್ತಿಗಳನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತೇಳಿ ಒಂದು ಲಿಸ್ಟ್ ಕಳಿಸಿದ್ದಾರೆ ಕೇಂದ್ರ ಕಚೇರಿಗೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಬನಶಂಕರಿ ದೇವಾಲಯನ್ನ ಮೈಲಿಗೆ ಮಾಡ್ತಾ, ಅಪಚಾರ ಮಾಡ್ತಾ, ರಾಜಕೀಯ ದಲ್ಲಾಳಿ ಮತ್ತು ರಾಜಕೀಯ ನಿರುದ್ಯೋಗಿ ಎನಿಸ್ಕೊಂಡಿರುವಂತಹ ವ್ಯಕ್ತಿ ಮತ್ತು ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯವರ ಷಡ್ಯಂತ್ರದಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಶ್ರೀನಿವಾಸ ಮೂರ್ತಿಯವರು ತಮ್ಮ ಮಗಳು ಮತ್ತೆ ಅವರ ಶ್ರೀಮತಿ ರಾಧಾ ಅವರು, ಅವರ ಶ್ರೀಮತಿಯವರು ಮತ್ತೆ ಸಮಾಜಕ್ಕೆ ಪೂರಕವಲ್ಲದ ಕೆಲವು ಮಹಿಳೆಯರನ್ನು ಉಪಯೋಗಿಸಿಕೊಂಡು ಇಡೀ ಇಲಾಖೆಯನ್ನ, ದೇವಾಲಯವನ್ನ ಮೈಲಿಗೆ ಮಾಡ್ತಿರುವಂತ ಶ್ರೀನಿವಾಸ ಮೂರ್ತಿಯವರಿಗೆ ಟ್ರಾನ್ಸ್ಫರ್ ಇಲ್ಲ. ಆರು ಹೆಂಡತಿಯರ ಒಡೆಯ ಅಂತ ಅನ್ಸ್ಕೊಂಡಿರುವಂತ ಶಿವಕುಮಾರ್ಗೆ ಟ್ರಾನ್ಸ್ಫರ್ ಇಲ್ಲ. ಕೆ ಪದ್ಮಾ ಅವ್ರ ಜೊತೆ ಸೀರೆಗಳನ್ನು ಕಳ್ಳತನ ಮಾಡಿ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ನೋಡೋದಕ್ಕೋಸ್ಕರ ಕಾರನ್ನು ದುರುಪಯೋಗ ಪಡಿಸಿಕೊಂಡು ಡ್ರೈವರ್ ಜೊತೆ ಅಸಭ್ಯವಾಗಿ ವರ್ತಿಸ್ತಿದಂತ ವರ್ತಿಸಿರುವಂತ ಶೀಲಾ ಅವರಿಗೆ ಟ್ರಾನ್ಸ್ಫರ್ ಇಲ್ಲ. ಅನಿಲ್ ಕುಮಾರ್ ಅಂತೇಳಿ ಇಂಟರ್ವ್ಯೂ ಕರೆಯೋದಕ್ಕೆ ಮುಂಚೆನೆ ಅಪಾಯಿಂಟ್ ಆರ್ಡರ್ ಕೈಗೆ ಬಂದಿತ್ತು. ಅವರ ತಾಯಿ ಎರಡೆರಡು ಆಧಾರ್ ಕಾರ್ಡ್ ಇಟ್ಕೊಂಡು ಇಲಾಖೆಗೆ ನೋಡ ನೋಡ್ತಿದ್ದಂಗೆ ಮೋಸ ಮಾಡಿದ್ದಾರೆ, ಅವರುಗಳಿಗೆ ಟ್ರಾನ್ಸ್ಫರ್ ಇಲ್ಲ. ರಾಘವೇಂದ್ರ ಮುರಳೀಧರ್ ಇಡೀ ದೇಶದಲ್ಲೇ ಒಂದು ವಿಸ್ಮಯ ಏನು ಅಂದ್ರೆ, ಅಣ್ಣನಿಗಿಂತ ತಮ್ಮ ಆರು ತಿಂಗಳ ಮುಂಚೆ ಹುಟ್ಟಿದ್ದು ಒಂದು ಅವಿಸ್ಮರಣೀಯವಾದ ಘಟನೆ. ಬನಶಂಕರಿ ದೇವಾಲಯದಲ್ಲಿ ವಡೆ ಬೋಂಡ ಮಾಡ್ತಿದ್ದಂತ ವ್ಯಕ್ತಿಗಳನ್ನ ಕರ್ಕೊಂಬಂದು ಇವತ್ತು ದೇವಾಲಯದಲ್ಲಿ ಲೂಟಿ ಹೊಡೆಯೋದಕ್ಕೆ ಬಿಟ್ಟಿದ್ದಾರೆ, ಅವ್ರಿಗೆ ಟ್ರಾನ್ಸ್ಫರ್ ಇಲ್ಲ. ಉದ್ದೇಶ ಇಷ್ಟೇ, ಇವರು ಮಾಡುವಂತ ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡಬಾರ್ದು ಮತ್ತೆ ಇನ್ನೊಬ್ಬರಿಗೆ ಹೇಳದೇ ಇರುವಂತ ವ್ಯಕ್ತಿಗಳಾಗಬೇಕು. ಎರಡನೇದು, ಬೇರೆ ಬೇರೆ ಸಿ ಗ್ರೇಡ್ ದೇವಾಲಯಗಳಿಂದ ಕೆಲವು ವ್ಯಕ್ತಿಗಳನ್ನು ಇಲ್ಲಿಗೆ ಇಂಪೋರ್ಟ್ ಮಾಡಿಕೊಂಡು ಅವ್ರಿಗೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅರಿಯರ್ಸ್ ಏನ್ ಬರುತ್ತೆ, ಅರಿಯರ್ಸ್ ಬರೋ ರೀತಿ ಮಾಡಿ ಆ ಅರಿಯರ್ಸ್ ಹಣವನ್ನ ಇವ್ರು ತಗೊಂಡು ಆ, ತುಂಬಾ ದೊಡ್ಡ ಮಟ್ಟದ ಆ, ವಾಮ ಮಾರ್ಗದ ಹೆಜ್ಜೆ ಇಡೋದಕ್ಕೆ ಇದೊಂದು ವೇದಿಕೆ ಮಾಡಿಕೊಂಡಿದ್ದಾರೆ. ಮಾನ್ಯ ಆಯುಕ್ತರು ಇಮ್ಮಿಡಿಯೇಟ್ ಆಗಿ ಶ್ರೀನಿವಾಸ ಮೂರ್ತಿಯವರ ಬನಶಂಕರಿ ದೇವಾಲಯದಿಂದ ಹೊರಗಡೆ ಹಾಕ್ತಿರೋ ಅಥವಾ ಇದೇ ರೀತಿ ಈ ಶ್ರೀನಿವಾಸ ಮೂರ್ತಿಯವರ ಜೊತೆ ನಿಮ್ಮ ಗೌರವಕ್ಕೂ ಚ್ಯುತಿ ಬರ್ ಬಂದುಕೊಂಡು ನಿಮ್ಮ ಹೆಸರನ್ನು ಇಲ್ಲಿ ಬಳಕೆ ಮಾಡಿಕೊಂಡು ವಾಮ ಮಾರ್ಗದ ಹೆಜ್ಜೆ ಇಡ್ತಿರುವಂತಹ ಶ್ರೀನಿವಾಸ ಮೂರ್ತಿ ಹೀಗೆ ಬೆರಳು ಮಾಡಿ ತೋರಿಸ್ಕೊಂಡೇ ಜೀವನ ಕಳೀತಾರೋ, ಅದು ನಿಮಗೆ ಬಿಟ್ಟಿದ್ದು ಬಂಧುಗಳೇ.